ಮಯೂರ್, ಹೇಗೆ ಅನಿಸ್ತಾ ಇದೆ ಲಾಲ್‌ಬಾಗ್ ಬಂದಿದ್ದೀರಾ?
ನಾನು ಇದೇ ಫಸ್ಟ್ ಬಂದಿರೋದು ಬ್ರೋ, ಇದಕ್ಕಿಂತ ಮುಂಚೆ ಬಂದೇ ಇಲ್ಲ.
ಓಕೆ ಓಕೆ, ಲಾಲ್‌ಬಾಗ್ ಬಂದಿದ್ದೀವಿ. ಇದು ಎಂಟ್ರಿ ಹಿಂಗಿ ಹೋಗಕ್ಕೆ, ಆ ಕಡೆ ಎಕ್ಸಿಟ್ ನೋಡ್ಬೋದು.
ಅವನಲ್ಲಿ ನಮ್ಮ ಇವನು ಇದು ಚಿಗುರು ಮೀಸೆ ಭಗತ್ ಸಿಂಗ್, ಚಿಗುರು ಮೀಸೆ ಭಗತ್ ಸಿಂಗ್.
ಭಗತ್ ಸಿಂಗ್ ಫೋಟೋ ಎಲ್ಲ ತಗೋತವ್ರೆ. ಅವ್ರದ್ದು ಆಕ್ಚುಲಿ 5K ಇದಿದ್ದಾರೆ ಇನ್ಸ್ಟಾ ಫಾಲೋವರ್ಸು, ಅವ್ರಿಗೆಲ್ಲ ತೋರಿಸ್ಬೇಕಲ್ಲ ನಾನು ಲಾಲ್‌ಬಾಗ್ ಹೋಗಿದ್ದೀನಿ ಅಂತ.
ನೋಡಿ ಬ್ರೋ, ಹೇಳ್ದಂಗೆ ವೈಟ್ ಶರ್ಟ್ ತೋರ್ಸೋ ಒಂದು ಬಟ್ಟೆನ, ವೈಟ್ ಶರ್ಟು ಒಂದು ಪ್ಯಾಂಟು.
ವೈಟ್ ಟಿ ಶರ್ಟ್ ಎಲ್ಲೋದ್ರು ಒಂದು ಒಂದೇ.
ಚಿಗುರು ಮೀಸೆ ಭಗತ್ ಸಿಂಗ್ಗೆ ಜೈ.
ಅದೇ ಅವತ್ ಲಾಗ್ದು ಪ್ಯಾಂಟ್ ಹಾಕೊಂಡ್ ಬಂದಿದ್ದಾರೆ ಬ್ರೋ. ತೋರಿಸಿ ಬ್ರೋ ಅರ್ದಿರೋದು.
Here, here, here you can see. You can see this.
ಸವಿ ಸವಿ ನೆನಪು
ಸಾವಿರ ಅದೆಲ್ಲ ಒಂದ್ ನೆನಪು ಬ್ರೋ ನೀವು ಇದಾಗಿರೋದು. ಎಲ್ಲಿ ನೋಡಿದ್ರು ಬರೀ ಫ್ಲವರ್ಸ್ ಇದೆ.
ಹೂವ ಅಂತ.
ಇಲ್ಲಿ. ಹೌದಾ?
ತುಂಬಾ ಔಟರ್ಸ್ ಎಲ್ಲ ಬಂದಿದ್ದಾರೆ, ಬೇರೆ ಸ್ಟೇಟ್ ಅವರೆಲ್ಲ.
ನಾನು ಇದೇ
ಫುಲ್ಲು ಸ್ಟಾರ್ಟಿಂಗ್ ಇಂದಾನೆ ಎಲ್ಲ ಹೂವುಗಳೆಲ್ಲ ಇಟ್ಟಿದ್ದಾರೆ ಬ್ರೋ.
ಚೆನ್ನಾಗಿತ್ತು ಆವಾಗ್ಲೂ, ಈಗ ಗೊತ್ತಿಲ್ಲ ಹೆಂಗಿದೆ ಅಂತ. ನೋಡಿ, ಎಲ್ಲರೂ ಒಂದೊಂದು ಹೂವಿನ ಮರ ತಗೊಂಡ್ ಹೋಗ್ತಾ ಇದ್ದಾರೆ.
ಇದೇ ತರ ಫುಲ್ಲು ಈ ಕಡೆನೂ ಇಟ್ಟಿದ್ದಾರೆ, ಆ ಕಡೆನೂ ಇಟ್ಟಿದ್ದಾರೆ. ಹಾ ಹೇಳ್ ಬ್ರೋ, ಮಯೂರ್ ಅವ್ರು ಏನೋ ಹೇಳ್ತಾ ಇದ್ದಾರೆ.
ನೋಡಿ ಬ್ರೋ, ಹೂವದ ಜೊತೆ ಹೂವ, ಹೂವುಗಳ ಮಧ್ಯ ಹೂವಗಳಿವೆ, ಅದನ್ನು ತೋರಿಸಿ ಜನಗಳಿಗೆ.
ಹೂವುಗಳ ಮಧ್ಯೆ ಯಾವ ಹೂವನ್ನು ನನಗಂತೂ ಕಾಣ್ತಾ ಇಲ್ಲ. Focusing on my camera.
ಓ ಆಯ್ತು ಬಿಡಪ್ಪ.
ಏ ಇದು ನಮ್ಮೂರೆಲ್ಲ ಬಿಡುತ್ತೆ ಈ ಹೂವು ಅಂತ ನಂಗೆ ಗೊತ್ತೇ ಇರುತ್ತೆ. ನೋಡಿ ನೋಡಿ ನೋಡಿ, ಹೂವಗಳು ಹಿಂದೆ ಇದೆ, ನೋಡಿದ್ರಿ ಅನ್ಕೊಂತೀನಿ.
ಯಾಕ್ಲ ಮಾತಾಡೋದು ಬಂದ್ ಮಾಡಿದ್ರು.
ಹೂವಗಳು ತೋರ್ಸುವಂತ ಮಯೂರ್ ಹೇಳ್ತಾ.
ನಾನು ಹೇಳ್ದೆ ಬ್ರೋ, ಹೂವುಗಳ ಮಧ್ಯದಲ್ಲಿ ಹೂವುಗಳಿದಾವೆ ನೋಡು ಅಂತ.
ಹೂವಗಳ ಮಧ್ಯೆ ಹೂವ ಅಲ್ಲಿ.
ನಾನು ನನ್ನ ಕ್ಯಾಮ್ರಾ ನನ್ನ ಇದು ಅಂದ್ಬಿಟ್ಟು.
ಹಾಗಾದ್ರೆ ಇಲ್ಲ ಬ್ರೋ, ತೆಗ್ದೆ ಬಂದಿರುತ್ತೆ ಬ್ರೋ. ಟಿಕೆಟು ಬ್ರೋ, ಎಲ್ಲಿ ನೋಡಿದ್ರು ಟಿಕೆಟ್ ಟಿಕೆಟ್ ಅಂತ.
ನಾವು ವಯಸ್ಕರ ಅಥವಾ ಮಕ್ಕಳ?
ಟಿಕೆಟ್ ತಗೊಂತಾ ಇದೀವಿ, ಟಿಕೆಟ್ ಕೌಂಟರ್ ಇದೀವಿ. ಖಾಲಿ ಇದೆ, ಅಷ್ಟೊಂದೇನು ರಶ್ ಇಲ್ಲ.
ರೂಪಾಯಿಗೆ 100 ಪ್ಲಸ್ 20.
ವಯಸ್ಕರಿಗೆ 80 ರೂಪಾಯಿ ಅಂತ. ಆಮೇಲೆ ಹಾಲಿಡೇ ಎಲ್ಲ 18 ಎಷ್ಟಿದೋ 100 ರೂಪಾಯಿ ಇದೆ. ಮಕ್ಕಳಿಗೆ 30 ರೂಪಾಯಿ ಇದೆ. ವಿತಿನ್ 12 ಇಯರ್ಸ್ ಅಂದರೆ 12 ವರ್ಷದ ಕೆಳಗಡೆ ಇರೋರ್ಗೆ 30 ರೂಪಾಯಿ, ಅದ್ರ ಮೇಲ್ಗಡೆ ಇರೋರಿಗೆಲ್ಲ 100 ರೂಪಾಯಿ. ಇವರೇ ನಮ್ಗೆ ಟಿಕೆಟ್ ಕೊಡ್ತಾ ಇರೋದು. 100 rupees ticket bro. ಏನು ಫ್ರೀ ಇಲ್ಲ ಪ್ರಪಂಚದಲ್ಲಿ. ಟಿಕೆಟ್ ತಗೊಂಡಾಯ್ತು, ಜಸ್ಟ್ we are entering ನಾವು. ಇಲ್ಲಿ ಮಯೂರ್ಗೆ ಯಾರೋ ಫ್ರೆಂಡ್ ಸಿಕ್ಕಿದ್ದಾರೆ. You can see Mayur friend ಮಾತಾಡ್ತಾ ಇದ್ದಾನೆ. ಚೆನ್ನಾಗಿದೆ ಅಲ್ಲ ಬ್ರೋ? ಯಾವ್ದಿದು? ಗಂಡ ಬೇರುಂಡನ? ಇಲ್ಲ ನಾರ್ಮಲ್ ಅದ್ದಿದ್ದು ಗಂಡ ಬೇರುಂಡನ?
ಇದು ಗುಂಡ ಬೇರುಂಡ.
ಏ ಬ್ರೋ, ಈ ಹತ್ತಕ್ಕೆ ಬಾಲ ನೋಡ್ಬ್ರೋ ಎಷ್ಟು ಉದ್ದ ಇದೆ. ಇದು ಯಾವ್ದಂತ ಗೊತ್ತಿಲ್ಲ, ಬಟ್ ಹಿಂದೆ ಅಂತೂ ತುಂಬಾ ಉದ್ದ ಇದೆ. ಏನ್ ಪುಕ್ಕ ಅಲ್ವಾ?
ಪುಕ್ಕ ಬ್ರೋ ಅದು, ಪುಕ್ಕ ಅದು ಪುಕ್ಕ.
ಬಾಲ ಅಂತ ಇದೀನಿ ನಾನು. ಪುಕ್ಕ ನೋಡಿ ಬ್ರೋ ಎಷ್ಟು ಉದ್ದ ಇದೆ. ಚೆನ್ನಾಗಿದೆಯಲ್ಲ ಬ್ರೋ ಮಯೂರ್?
ಸೂಪರ್ ಆಗಿದೆ ಬ್ರೋ. ಏನ್ ಹೂವ ನೋಡಿ, ಡಿಫ್ರೆಂಟ್ ಹೂವ, ಕಲರ್ ಕಲರ್, ಕಣ್ಣುಗಳು ಜಸ್ಟಿಫೈ ಮಾಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಇದು ಹೂವಗಳೆಲ್ಲ.
ಏನ್ ಹೂವ ನೋಡಿದೆ. ಹೌದು, ತುಂಬಾ ಚೆನ್ನಾಗಿದೆ ಬ್ರೋ.
ವಾ ಸೂಪರ್
ಸೂಪರ್ ಆಗಿದೆ ಬ್ರೋ ನಿಜವಾಗ್ಲು. ಇಲ್ಲೊಂದು ಸ್ಟ್ಯಾಚ್ಯೂ ಇದೆ,
ಬ್ರೋ. ಈ ಸ್ಟ್ಯಾಚು ಬಂದು ಇದು ದಂತ ಸ್ಟ್ಯಾಚು ಅಂತ, ಎರಡು ದಂತದ ಮಧ್ಯೆ ಒಂದು ಗೊಂಬೆ ಇದೆ.
ಏನಂತ ಗೊತ್ತಿಲ್ಲ. ಆ ಕಡೆ ಈ ಕಡೆ ದಂತ ಇಟ್ಬಿಟ್ಟು ಮಧ್ಯದಲ್ಲಿ ಒಂದು ಚೆನ್ನಾಗಿದೆ ಗೊಂಬೆ ಇದೆ.
ಗೊಂಬೆ
ಯಾವ್ದು ಹೇಳಿದ್ರು, ಯಾವ್ದೋ ಬುದ್ಧಿಸಮ್ ಗೊಂಬೆ ತರ ಇದೆ.
ಬುದ್ಧಿಸಂ ಗೊಂಬೆ ಅಲ್ಲ ಬ್ರೋ ಇದು, ಕಂಗುವ ಕಂಗುವ
ಕಂಗುವಾ, ಕಂಗುವಾದ ಗೊಂಬೆ ಇಲ್ಲೇ ಇದೆ, ನೋಡ್ಬೋದು ನೀವು. ಚೆನ್ನಾಗಿದೆ. ಅಂದ್ಬಿಟ್ರೆ ಹಿಂಸೆ ಗುರು ಇವರೆಲ್ಲ, ಫೋಟೋ ಫೋಟೋ ಅಂತ ಫೋಟೋ ನಿಂತ್ಕೊಂಡ್ಬಿಡ್ತಾರೆ. ಪಾಪ ಮಯೂರ್ನ ಬಿಡ್ತಾ ಇಲ್ಲ, ಮಯೂರ್ ಹಾಲೆ ತಲೆ ಕೆಡ್ಸ್ಕೊಂಡವನು.
ಬರ್ತಾ ಇದೆ ತಾನೇ ಇದು. ಏ ಮಯೂರ ಪೂರ್ತಿ ಬರ್ತಾ ಇದೆ ತಾನೇ.
ಫುಲ್ಲು ಬರ್ತಾ ಇದೆ ಬಾಗುರು, ಹಿಂಸೆ ಗುರು. ಹಿಂಗೆ ಈ ತರ ಫ್ರೆಂಡ್ಸ್ ಇದ್ರೆ ಬಂದ್ಬಿಟ್ರೆ ಹಿಂಸೆ. ಫುಲ್ ತೆಗಿ, ಹಾಫ್ ತೆಗಿ, 3/4 ತೆಗಿ ಅನ್ಕೊಂಡು ಸುಮ್ಮನೆ ತಗ್ಸ್ಕೊಬೇಕು. ಇಲ್ಲಿ ಯಾವುದೋ ಮರದಲ್ಲೇ ಒಂದು ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ. ಫುಲ್ ಮರದಲ್ಲೇ ಡಿಸೈನ್ ಮಾಡ್ಬಿಟ್ಟು ಎಲ್ಲ ಪೇಂಟ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಈ ಕಡೆ ಫಸ್ಟ್ ಆಂಗಲ್ ನೋಡಿದ್ರೆ ಸಿಂಹ ಇದೆ, ಹಂಗೆ ಈ ಕಡೆ ಬಂದು ನೋಡಿದ್ರೆ ಏ ಬ್ರೋ ಇದು ನೋಡಿಲ್ಲೇ ಗೂಬೆ. ಅಲ್ಲಿ ಸಿಂಹ ಇದೆ ಮೊದಲನೇದ್ರಲ್ಲಿ, ಇದು ಗೂಬೆ ಇದೆ ಈ ಕಡೆ.
ಮೂರ್ನೇ ನೋಡಿ ಬ್ರೋ, ಇನ್ನೇನಿರುತ್ತೆ.
ಮೂರನೇದ್ರಲ್ಲಿ ನಿಂಗೊಂಡನ್ ಫೋಟೋ ಹಾಕಿದ್ರೆ ಹಂಗಂತ.
ಏ ಚಿಗುರು ಮೀಸೆ, ಚಿಗುರು ಮೀಸೆ ಭಗತ್ ಸಿಂಗ್
ಏ ಗಂಡ ಬೇರುಂಡ ಅಲ್ಲಿ ಹೇಳಿದ್ನಲ್ಲ ಅವಾಗ್ಲೇ ಬ್ರೋ. ಇದು ಒಂದೇ ಅಲ್ಲ ಬ್ರೋ, ತುಂಬಾ ಇದೆ ಇದ್ರಲ್ಲಿ, ಹಾವೆಲ್ಲ ಇದೆ.
ನೋಡಿ ಬ್ರೋ, ಇದು ನೋಡಿ ಬ್ರೋ, ಇಲ್ಲಿ ಲಿಂಗೊಂಡ, ಚಿಗುರು ಮೀಸೆ ಲಿಂಗೊಂಡ.
ಇಲ್ಲಿ ಔತ್ಕೊಂಡಿದ್ದಾನೆ. ಏ ಚೆನ್ನಾಗಿದೆ, ಎಲ್ಲ ತುಂಬಾ ಇದೆ ಇದ್ರಲ್ಲಿ. ಮೊಸಳೆ ನೋಡ್ತಾ ಇದೀರಾ ಬ್ರೋ ಇಲ್ಲಿ ನೀವು?
ನೋಡಿ ಬ್ರೋ, ಮರದ ಮೊಸಳೆ ಹೆಂಗ್ ಮಾಡಿದೆ
ಮರದಲ್ಲಿ ಮೊಸಳೆ ಮಾಡಿದ್ದಾರೆ. ನಮ್ಮ ಡಾಲಿ ಬಾಯ್, ನಮಸ್ಕಾರ ಡಾಲಿ ಬಾಯ್ ಅವ್ರಿಗೆ. Dolly Bhai, made in Karnataka Dolly Bhai. ಮೊಸಳೆ ಮೊಸಳೆ ನೋಡಿ ಬ್ರೋ, ಎಲ್ಲ ಮರದಲ್ಲಿ ಮಾಡಿರ್ತಾರೆ ಬ್ರೋ. ಏನಂದ್ರೆ ಇದು ಹೇಳಿ?
ಇದು ಲಿಸರ್ಡ್, ಲಿಸರ್ಡ್, ದೊಡ್ಡ ಲಿಸರ್ಡ್, ಕಮೋಡೋ ಡ್ರ್ಯಾಗನ್,
ಇದು ಲಿಸರ್ಡ್, ಇದು ಏಯ್ ಕಮಲ ಡ್ರಾಗನ್ ಬೇರೆ ತರ ಇದೆ.
ಕಮೋಡೋ ಡ್ರ್ಯಾಗನ್ ಇದು.
ಇದು ಲಿಸರ್ಡ್, ಇದು ಮೊಸಳೆ ಚೆನ್ನಾಗಿದೆ ನೋಡಿ. ಎಲ್ಲ ಫುಲ್ಲು ಸ್ಟಾಲ್ಸ್ ಹಾಕಿದ್ದಾರೆ. ಅಲ್ಲಿಂದ ಸ್ಟಾರ್ಟಿಂಗ್ ಬಂದ್ರೆ ಅದ್ರ ಕಡೆಯಿಂದ ಫುಲ್ ಈ ಕಡೆ ಫುಲ್ ಸ್ಟಾಲ್ಸು.
ನೋಡ್ತಿರ್ಬೋದು, ಮೀನ್ನ ಗೆದ್ಲಿ ಹಿಡಿದು ಸರಿಯಾಗಿ ತಿನ್ಬಿಡೈತೆ, ಏನಿಲ್ಲ, ಹೊಟ್ಟೆ ಹೊಡೆದಿ ಒಳಗಡೆ ಕರುಳೆಲ್ಲ ಸುರ್ದ್ಬಿಟ್ಟೈತೆ ಬ್ರೋ.
ಮೀನಿಗೆ ಪಾಪ ತೂತಾಗ್ಬಿಟ್ಟಿದೆ ಹೊಟ್ಟೆ ಒಳಗಡೆ. ಮುಂದೆ ಒಂದು ತೂತು, ಹಿಂದೆ ಒಂದು ತೂತಾಗ್ಬಿಟ್ಟಿದೆ. ರಿಸರ್ವ್ ಬ್ಯಾಂಕ್ ಅವ್ರು ಏನೋ ಅಡ್ವರ್ಟೈಸ್ ಹಾಕೊಂಡಿದ್ದಾರೆ. ನಿಂಗೊಂಡ ಕಾಣೆ ಆಗಿದೆ ಬ್ರೋ.
ಲಿಂಗೊಂಡ ಕಾಣೆಯಾಗಿದ್ದಾನೆ ಬ್ರೋ. ಈಗ
ನಾವು ಹಂಗೆ ಅನ್ಕೊಂತ ಇದ್ವಿ ಎಲ್ಲಾದ್ರೂ ಕಳ್ದೋಗ್ಲಿ ಅಂತ, ಕಳ್ದೋಗ್ಬಿಟ್ಟ. ನಮ್ ಖುಷಿ,
ಜಾತ್ರೆಲಿ ಹುಡುಗ ಈಗ ಇದಾಗಿದ್ದಾನೆ, ಒಂದ್ ಅನೌನ್ಸ್ಮೆಂಟ್ ಹಾಕ್ಸ್ಬೇಕು.
ಹೋಗ ಅನೌನ್ಸ್ಮೆಂಟ್ ಮಾಡಿಸ್ಬೇಕು ಕಳ್ದೋಗಿದ್ದಾನೆ ಅಂತ.
ಚಿಗುರು ಮೀಸೆ ಭಗತ್ ಸಿಂಗ್ ಎಲ್ಲಿದ್ರೆ ವರ,
ಏ ಅವನ್ ಜೊತೆಲಿ ಇದ್ರು ಹಿಂಸೆ ಗುರು, ಮಾಡಕ್ಕಾಗಲ್ಲ ವಿಡಿಯೋ ಎಲ್ಲ.
ಚಿಗುರು ಮೀಸೆ ಸಿಗ್ದ ನೋಡಿ ಬ್ರೋ ಇಲ್ಲಿ.
ನಿಂಗೊಂಡ ಸಿಕ್ಕಿದಾನೆ.
ತಕ್ಕದಿಲ್ಲ.
ಬ್ರೌನ್ ಕಲರ್ ಟಿ ಶರ್ಟ್ ಹಾಕೊಂಡಿರೋ ಮಗು ಕಳ್ತನ ಆಯ್ತು, ಕಳ್ತನ ಅಂತ ಕಳ್ದೋಗಿದೆಯಂತೆ ಬ್ರೋ. ವೇದಾಂತ್ ಅಂತ ಹೆಸರಂತೆ. ಅನೌನ್ಸ್ಮೆಂಟ್ ಮಾಡ್ತಾ ಇದಾರೆ, 2 ಇಯರ್ ಕಿಡ್ ಅಂತೆ, wearing brown colour T shirt ಅಂತೆ. ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ, ಚೆನ್ನಾಗಿ ಮಾಡಿದಾರೆ ಬ್ರೋ, ಎಲ್ಲ ಫ್ಲವರ್ಸ್ ಎಲ್ಲ ಮಾಡಿರೋದು.
ಚೆನ್ನಾಗಿ ಮಾಡಿದಾರಲ್ಲ, ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ. ಮಯೂರು ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರೆ. ಇದು ಎಂಟ್ರೆನ್ಸ್ ಸೇಮು ನಾವು ಹೇಳ್ಕೊಡೋ ಥರ ಹೇಳ್ಕೊಟ್ಟಿರೋ ಥರನೇ ಮಾಡೋರ.
ಹೇಳ್ಕೊಟ್ಟಿದ್ದಾರೆ ಮಾಡಿದ್ದಾರೆ. ಅದರೊಂದು ಸ್ವಲ್ಪ ಒಂದು
ಸರಿ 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 ಅಷ್ಟೇ. ಏನೋ ಪೌಡರ್ ಕೊಡ್ತಾ ಇದ್ದಾರೆ, ಟ್ರೈ ಮಾಡಿ ಟ್ರೈ ಮಾಡಿ ಅಂತ. ಮಯೂರ್ ಟ್ರೈ ಮಾಡ್ತೀಯನಾ?
ಏನ
Ragi malt. Thank you madam, thank you madam.
ragi Ragi malt ಸಣ್ಣ ಮಕ್ಳು ಕಣ, ಏನ್
Ragi malt ಇದು ಏನ್ ಹೇಳ್ತಾರೆ ಮಕ್ಳಿಗೆ?
ಮಕ್ಳಿಗೆ ಇದು ಸಜ್ಜಿಗೆ ಎಲ್ಲ ಮಚ್ಚ, ಮಜ್ಜಿಗೆ.
ಸಜ್ಜಿಗೆನಾ? ಸಜ್ಜಿಗೆ ಅಲ್ಲ ಗುರು, ಮಜ್ಜಿಗೆ ಅಲ್ವೋ, ಚಿಕ್ಕ ಮಕ್ಳಿಗೆ ನಮ್ ಕಡೆ ಮಾಡ್ಕೊಡ್ತಾರೆ ಹಾಗೆ.
ಅದೇ ಗೊತ್ತಾಯ್ತು ಕಣಪ್ಪ, ಚಿಕ್ಕ ಮಕ್ಳು ಅದು.
ಅದೇ ನೇಮ್ ಹೇಳೋ.
ಅದೇ ಅದೇ ಚಿಕ್ಕ ಮಕ್ಳು ತಿಂತಾರಲ್ಲ.
ರಾಗಿ ಅಂಬ್ಲಿ. ರಾಗಿ ಅಂಬ್ಲಿ ನಂಗೆ ಗೊತ್ತಿಲ್ಲ ಬ್ರೋ, ನನ್ಗೂ ಗೊತ್ತಿಲ್ಲ ಬ್ರೋ ಏನಂತ ಸರಿಯಾಗಿ.
ಏ ಉಂಟಲ್ಲಪ್ಪ ಇದು.
ಮತ್ತೆ ನಿಂಗೂ BK ಅವರು ಕಳ್ತನ ಆಯ್ತು,
ಕಳ್ತನ ಆಗಿದ್ರೆ ಮತ್ತೆ ಅನೌನ್ಸ್ಮೆಂಟ್ ಮಾಡಿಸ್ಬೇಕು. ಹಾ,
ಕಳ್ದೋಗಿದ್ದಾರೆ. ಅವಾಗಿಂದ ಕಳ್ತನ ಕಳ್ತನ ಅಂತಾನೆ ಬರ್ತದೆ. ಅವ್ನ್ ನೋಡಿದ್ರೆ ಹಂಗೆ ಅನ್ಸುತ್ ಬ್ರೋ ನಿಜವಾಗ್ಲು.
ಎಲ್ಲರ ಎಲ್ಲರ
ಏ ಬ್ರೋ, ಫಾರಿನರ್ಸ್ ಎಲ್ಲ ಬಂದಿದ್ದಾರೆ ಬ್ರೋ, ಅಲ್ಲಿ ದೂರದಲ್ಲಿ ಫಾರಿನರ್ಸ್ ಬಂದಿದ್ದಾರೆ.
Enemy spotted.
ಅಷ್ಟ್ enemy spotted, all eyes on foreigners. Actually ಇದು ಏನಪ್ಪಾ, ನಮ್ಮ ಇಂಡಿಯನ್ಸ್ ಮೆಂಟಾಲಿಟಿ ಹೆಂಗೆ ಅಂದ್ರೆ, ಎಲ್ಲಾದ್ರೂ ಒಂದು ತುಂಬಾ ಸುಂದರವಾಗಿರೋ ಹುಡುಗಿ ಕಾಣ್ತಿದ್ರೆ ಸಾಕು, ಎಲ್ರು ಕಣ್ಣು ಹೆಂಗ ಒಂದ್ಸಲಿ ಜರ್ಕ್ ಹೊಡೆದೇ ಹೊಡಿಯುತ್ತೆ. ಮಯೂರ್ ನಿಂಗ್ ಹೊಡಿಯೋದ ಮಯೂರ್?
ನನ್ಗೆ ಬಂದಾಗ್ಲಿಂದ ನಾನು ಅದನ್ನೇ ನೋಡ್ತಿರೋದು, ಹೂವಗಳಂತ ನಾನು ನೋಡೇ ಇಲ್ಲ ಆಗ್ಲಿಂದ.
ಮಯೂರು ಅವಾಗ್ಲಿಂದ ಇಲ್ಲಿ ಹೂವ ನೋಡು ಅಂತ ಹೇಳಿದ್ರೆ ಬೇರೆ ಹೂವನೇ ನೋಡ್ತಾವನೆ, ಹುಡುಕ್ತಾ ಇದ್ದಾನೆ. ಮಯೂರ್ ಸರ್ಚಿಂಗ್ ಫಾರ್ ಸಮ್.
ಸಿಕ್ತ ಸಿಕ್ತ ಇಲ್ಲಿ ಅಪ್ಪು. ಏ ಅದಾಗ್ಲ ಅಪ್ಪು
ಪಾಪ 2 ವರ್ಷದ ಮಗು ಅಂತೆ, ವೇದಾಂತಂತೆ, ಇನ್ನೂ ಸಿಕ್ಕಿಲ್ಲ.
ಮಚ್ಚ, ಬ್ರೌನ್ ಬ್ರೌನ್ ಕಲರ್ ಹುಡುಗ.
ಓ ಸಿಕ್ಕಿದೆ ಮಗು, ಫೈನಲಿ ಸಿಕ್ಕಿದೆ ಇವ್ರಿಗೆ. ನೋಡ್ತಾ ಇರ್ಬೋದು ವೇದಾಂತ್ ಇಲ್ಲಿ ಅವರು ಫಾದರು. ಇವ್ರು thanks ಹೇಳ್ಬಿಟ್ಟು ಹೋಗ್ತಾ ಇದಾರೆ ಪೊಲೀಸ್ ಅವ್ರಿಗೆ.
ಅಯ್ಯೋ, ನಾನೇ ಹುಡುಕಿರೋದು.
ಕರ್ನಾಟಕ ಪೊಲೀಸು ತುಂಬಾ ಫಾಸ್ಟು. ಮೈಕಲ್ ಅನೌನ್ಸ್ ಮಾಡಿ 5 ನಿಮಿಷ ಆಗಿರ್ಲಿಲ್ಲ ಬ್ರೋ, ಅಷ್ಟು ಬೇಗ ಹುಡ್ಕ್ಬಿಟ್ಟಿದ್ದಾರೆ. ತುಂಬಾ ಗ್ರೇಟು, thanks. ಅದೇ ತಾನೇ ಮಗು ನಿಜವಾಗ್ಲು.
ಅದೇ ಬ್ರೌನ್ ಕಲರ್ ಶರ್ಟ್, ಅದೇ ಅದೇ.
ಫುಲ್ಲು ಎಂಟ್ರಿ ಹತ್ರ ಫುಲ್ಲು ರಶ್ ಇದೆ. ನಾವು ಇದು ಮಯೂರ ಉಸಿರು ಕಟ್ಟುತ್ತೆ.
ಹಾ, ಗಟ್ಟುತ್ತೆ.
ಆಕ್ಸಿಜನ್ ಸ್ವಲ್ಪ ಜಾಸ್ತಿ ಮಾಡ್ಕೋ. ತಂದಿದೆ ತಾನೇ ಆಕ್ಸಿಜನ್ ಸಿಲಿಂಡರ್ ಎಲ್ಲ?
ಆಕ್ಸಿಜನ್ ಸಿಲಿಂಡರ್ ಎಲ್ಲ ಇದೆ.
ಇಲ್ಲಿ ಫುಲ್ಲು ರಶ್ ಇದೆ. ಒಳಗಡೆ ಆರಾಮಾಗಿ ಹೋಗಿ ಆರಾಮಾಗಿ ಹೊರಗಡೆ ಬಂದ್ರೆ ಸಾಕಪ್ಪ. ಸ್ಯಾಟರ್ಡೆ ವೀಕೆಂಡು ಈ IT ಕಂಪ್ನಿಯವ್ರಿಗೆ ನಾರ್ಮಲಿ ಡೈಲಿ ಈಗ ಕೆಲಸ ಮಾಡೋರಿಗೆಲ್ಲ ಈವ್ನಿಂಗು ಫ್ರೀ ಇರ್ತಾರೆ. ಎಲ್ಲ ನೋಡಕ್ ಬಂದ್ಬಿಟ್ಟಿದ್ದಾರೆ. ಎಷ್ಟು ರಶ್ ಇದೆ ನೋಡಿ ಇವಾಗ ನೀವು. ಇದು ಒಳಗಡೆನೆ ಮೈನ್ ಫ್ಲವರ್ ಶೋ ಇರೋದು, ಹೋಗ್ತಾ ಇದೀವಿ ನೋಡಕ್ಕೆ. ಆದ್ರೆ ಫುಲ್ಲು ರಶ್ ಇದೆ ಬ್ರೋ. ನೀವೇನಾದ್ರೂ ಬಂದ್ರೆ ಇಲ್ಲಿ ಸ್ಕ್ಯಾನ್ ಮಾಡಿ.
ಎಲ್ಲಿ ಗಂಟೆ ಅಂದ್ರೆ 20 7 ಗಂಟೆ 27, 16 27
27 ವರೆಗೂ ಇದೆ. ಅಂದ್ರೆ ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ಎಲ್ಲ ಹೂಗಳ ಬಗ್ಗೆನೂ ಅದು ನಿಮ್ಗೆ ಹೇಳುತ್ತೆ, ಮಾಹಿತಿ ಕೊಡುತ್ತೆ. ತುಂಬಾ ರಶ್ ಇದೆ, ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ. ಸುಮ್ಮನೆ ನೋಡ್ಬೇಕಾ ಅನ್ಸ್ತೈತೆ ನನ್ಗಂತೂ. ಸೆಲ್ಫಿ ಸ್ಟಿಕ್ ಇಷ್ಟು ಉದ್ದ ಇದೆ, ಇಲ್ಲಿಂದನೇ ಎಲ್ಲ
ತಿರುಗಿಸ್ಕೊಂಡು ಮೇಲೆ ಇಟ್ಕೊಂಡು
ವಿಡಿಯೋ ಮಾಡ್ಕೊಂತ ಇದ್ದೀನಿ. ಸರಿ, ಮಗುಗೆ ಹೊಡೆದ್ಬಿಡ್ತು ಮೊಬೈಲು. ಪಾಪ ಮಗ, ಪಾಪ ಮಗುಗ್ ಸ್ವಲ್ಪ ಟಚ್ ಆಯ್ತು ಲೈಟಾಗೆ.
ಸಾರಿ ಸಾಕು, ಇನ್ನು ಒಳಗಡೆ ಹಾಕೋ. ದೇವ್ರ ಒಂದ್ ಸಿಗ್ನಲ್ ಕೊಟ್ಟವ್ರೆ ಒಳಗಡೆ ಹಾಕಕ್ಕೆ.
ರಶ್ ಎಲ್ಲ ಮಾಡ್ಲೇಬಾರ್ದು, ಸುಮ್ಮನೆ ಹಿಂಸೆ. ಯಾವ್ದು ಪ್ಲಾಸ್ಟಿಕ್ ಹೂವು ಇಲ್ಲ, ಎಲ್ಲ ಒರಿಜಿನಲ್ಲೇ. ಆಮೇಲೆ ಇದು 1 ವೀಕ್ 15 ದಿವಸದಲ್ಲಿ ಎಲ್ಲ ಬಾಡೋಗ್ಬೋದು, ಅದಕ್ಕೆ ಅದೇ ತರದ್ದು ಹೂವು ತಂದು ಹಾಕಿರ್ಬೋದು ಮೇ ಬಿ.
ಏನು
ಇದು ಮಹರ್ಷಿ ವಾಲ್ಮೀಕಿ ಅವ್ರದ್ದು.
ವಾಟ್
ಅದ್ಯಾರು ಹೇಳೋದು?
ಯಾರು?
ಅರ್ಜುನ ದಶರಥ ಅದು. Teaching a bow and arrow. ಇದೊಂಥರ ರಥದ ತರ ಇದೆ ಅಲ್ವಾ ಬ್ರೋ? ಫುಲ್ಲು ಯಾವ ಎಲ್ಲ ಏನೋ ಸೇವಂತಿ ಹೂವನ ಸಾಮಂತಿಗೆ ಹೂವನ ಇದು?
ಸಾಮಂತಿಗೆ ಸಾಮಂತಿಗೆ
ಸಾಮಂತಿಗೆ ಹೂವು ಜಾಸ್ತಿ ಇದೆ. ಯಾವ್ದು ಹೂವ?
ಏನದ?
Diamond carmine rose, diamond carmine rose ಅಂತ. Profusion red yellow colour, crown yellow. ಇಷ್ಟೊಂದು ಹೂವು ಇದೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ ಬ್ರೋ ನಿಜವಾಗ್ಲೂ. ನಂಗೆ ಅವಾಗಲೇ ಚೆಕ್ಔಟ್ ಹಾಕಿದ್ಲು ಅವಳು, ಅಲ್ಲಿ ಮುಂದೆ ಹೋಗ್ತಿದ್ದಾಳಲ್ಲ, ಚೆಕ್ಔಟ್ ಮಾಡಿದ್ಲು. ನನ್ ಮಾಡಲ್ಲ ನಿನ್ ಮಾಡಲ್ಲ ಗೊತ್ತಿಲ್ಲ.
ನಿನ್ನೆ ಮುಚ್ಚ.
ನಾನ್ ನಿನ್ ಜೊತೆ ಇರ್ಬೇಕಾದ್ರೆ ನನ್ನ ಯಾಕೆ ಮಾಡ್ತಾರೆ ಬ್ರೋ? ಹಳ್ಳಿಲಿದೆ. ಆ ಹಳ್ಳಿಲು ಮೂತಿನ ಒಳ್ಳೆ ಕೆಟ್ಟ ಹತ್ರ ಕ್ಲೋಸ್ ಮಾಡಿದ್ರೆ, ಕ್ಲೋಸ್ ಅಪ್ ಅಲ್ಲಿ ತೆಗೆದ್ರೆ ಅದು ಬೇರೆ ತರನೇ ಇದೆ. ಆಕ್ಚುಲಿ ಸ್ಪೀಡಲ್ಲೂ ಕೆಟ್ಟದಂಗ್ ಮಾಡ್ಬಿಟ್ಟಿದ್ದಾರೆ ನೋಡಿ. ಅಷ್ಟು ರಶ್ ಇಲ್ಲ ಅಲ್ಲ ಬ್ರೋ?
ಏಯ್, ಎಲ್ಲಿ ರಶ್ ಇದೆ ಸರಿಯಾಗಿ?
ಬೆಂಗಳೂರಲ್ಲಿ ಇಷ್ಟು ರಶ್ ಎಲ್ಲ ಕಾಮನ್ ಮಚ್ಚ, ಏನ್ ಮಾಡೋದು. ನಾಡಕವಿ ಕುವೆಂಪು ಅವರು, ಇದು ಯಾರಂತ ಗೊತ್ತಿಲ್ಲ. ರಾಮಾನುಜನ್ ಅಂತೆ. ಗೋಸ್ವಾಮಿ ತುಳಸಿದಾಸು, ಅಭಿನವ ಪಂಪ, ಇವರು ರಾಷ್ಟ್ರಕವಿ ಆಗಿದ್ರ ಒಂದ್ಸಲಿ.
ಹೌದೌದು.
ಅಭಿನವ ಪಂಪ ಇವ್ರದ್ದು ನಮ್ಗೆ ಪೋಯಮ್ಸ್ ಎಲ್ಲ ಇರ್ತಿತ್ತು, ಜ್ಞಾಪನ ಇದೆ. ಆಕ್ಚುಲಿ ರಾಮಾಯಣ ಮಹಾಭಾರತಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. You can see
Sponsored by cycle.
sponsored by cycle agarbatti ಎಲ್ಲ ಕಡೆ. ಇಲ್ಲಿ ನೋಡ್ಬೋದು, ರಾಮ, ಸೀತೆ, ಪಕ್ಕದ ಲಕ್ಷ್ಮಣ, ಜಿಂಕೆ, ಮಾಯಾ ಜಿಂಕೆ.
ರಾಮಾಯಣದ ಕವಿ ಕೋಗಿಲೆ ಮಹರ್ಷಿ ವಾಲ್ಮೀಕಿ ಅವರಿದು. ಬಾಯ್.
ಬ್ರೋ ಈಗ ತಾನೇ ನಮ್ ದಯಾನಂದ್ ಅವ್ರಿಗೆ ಹೊಸ ಸಬ್ಸ್ಕ್ರೈಬರ್ ಸಿಕ್
ಯಾರೋ ಒಬ್ರು ಕೇಳಿದ್ರು ಬ್ರೋ ಇಲ್ಲಿ ಯೂಟ್ಯೂಬರ ಅಂತ, ಹ್ಞೂ ಅಂತ ಹೇಳಿದೆ. ಸಬ್ಸ್ಕ್ರೈಬ್ ಆಗ್ತೀನಿ, ID ಕೊಡಿ ಅಂತ ಕೇಳಿದ್ರು. ಬಟ್ ನೆಟ್ವರ್ಕ್ ಆಗ್ತಾ ಇರ್ಲಿಲ್ಲ. ಮೊಬೈಲ್ ನಂಬರ್ ತಗೊಂಡೆ. ಬನ್ನಿ ಮೀಟ್ ಮಾಡಿಸ್ತೀನಿ. ಸಾಯಿ ಅಂತ ಅಕ್ಸೆಂಚರ್ ವರ್ಕ್ ಮಾಡೋದು ಬ್ರೋ. ಸಾಯಿ ಬ್ರೋ, ಹಂಗೆ ಒಂದು ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Please subscribe to kannadakalike. Please subscribe to kannadakalike. Is really working very hard to give you a very nice output.
Thank you, thank you.
Please subscribe. Thank you.
ನೋಡಿದ್ರಲ್ಲ, ಸ್ಟ್ರೇಂಜರ್ಸ್ ಎಲ್ಲ ಫ್ರೆಂಡ್ ಆಗ್ತಾರೆ, ಫ್ರೆಂಡ್ ಬೆಸ್ಟ್ ಫ್ರೆಂಡ್ ಆಗ್ತಾರೆ ಅನ್ನೋದಕ್ಕೆ ಇದೇ ರೀಸನ್ನು ಬ್ರೋ. ಗರುಡ ಇಟ್ಕೊಂಡ್ ನಂದು ಅಂತೂ ಇಂತೂ ಒಳಗಡೆ ನೋಡ್ಕೊಂಡ್ ಬಂದ್ವಿ. ತುಂಬಾ ರಶ್ ಇತ್ತು.
ನೋಡ್ಕೊಂಡು ಬಂದು ಒಂದ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಇವನಿಗೆ.
ಒಂದ್ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ. I am very thankful to that.
ಅವರು ಹೈದರಾಬಾದ್ ಅವರು ಬ್ರೋ, ಬಂದು ಕನ್ನಡ ಎಲ್ಲ ಕಲ್ತು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ.
ಹಾ ಹೌದು ಬ್ರೋ.
Super bro
ಒಂದೊಂದ್ಸಲಿ ಈ ನಮ್ಮ ನಿಂಗು ಬಿಕೆ ಅವ್ರು ಇದ್ರಲ್ಲ, ನೆನ್ನೆ ಬೆಲ್ ಐಕಾನ್ ಪ್ರೆಸ್ ಮಾಡಿದೆ ಅಂತ ಹೇಳ್ತಾರಲ್ಲ, 2 ತಿಂಗಳ ಹಿಂದೆ 3 ತಿಂಗಳ ಹಿಂದೆ ಚಾನಲ್ ಓಪನ್ ಆಗಿದೆ. ಇಂಥವ್ರು ಇದ್ರೆ ದೇವರಣ ಬೆಳೆಯಲ್ಲ ಗುರು. ಇದು ರಾಮಾಯಣದ್ದು ವ್ಯಾಸರ ವಾಲ್ಮೀಕಿ ಮತ್ತೆ ಮಹಾಭಾರತ ಕುಮಾರ ಏನು ವಾಲ್ಮೀಕಿ, ಅದು ಕುಮಾರ ಇದು ಬಂದ್ಬಿಟ್ಟು ಕನ್ನಡಕ್ಕೆ ಅನುವಾದ ಮಾಡಿದವರು ವಾಲ್ಮೀಕಿ ಅವರು.
ಕಾನ್ಸೆಪ್ಟು. ಕುಮಾರ ಎರಡು ಮಿಕ್ಸ್ ಮಾಡಿ ಒಳ್ಳೆ ಕಾನ್ಸೆಪ್ಟ್.
ಏ ರಾಮಾಯಣ ವಾಲ್ಮೀಕಿ, ಮಹಾಭಾರತ ವ್ಯಾಸರಾಯರು.
ಹಾ ಹೌದು,
ಕನ್ಫ್ಯೂಸ್ ಆಗ್ತದೆ ಬ್ರೋ ಎಲ್ಲ ಕ್ಯಾಮ್ರಾ ಮುಂದೆ ಪ್ಯಾನಿಕ್,
ಏನೋ ನೆನಪಿಗೆ ಬರ್ತಾ ಇಲ್ಲ.
ನೆನಪು ಎಲ್ಲ ತಲೆಗಿರ್ರ ಅಂತ ಐತೆ.
ಯಾವ ಫ್ಲವರ್ಸ್ ನೋಡ್ದ ಅಂತ ಇವನು, ಅವನ್ಗೆ ಗೊತ್ತು. ಯಾವ
ನೋಡಿದ್ನಲ್ಲ, ಯೆಲ್ಲೋ ಕ್ರೌನ್ ಡೈಮಂಡ್ ಕ್ರೂಷಿನ್ ಅಂತ ಯಾವ್ದೋ ಒಂದಿತ್ತು. ತುಂಬಾ ಫ್ಲವರ್ಸ್ ನೋಡಿಲ್ಲ, ಬಟ್ ಮಯೂರ್ ಅಂತ ಎಲ್ಲ ಸ್ಕ್ರೀನ್ ಶಾಟ್ ಹೊಡ್ಕೊಂಡಿದ್ದಾನೆ ಬೇರೆ ಫ್ಲವರ್ಸ್ದು.
ಓದ್ಬೇಕಲ್ಲ ಬ್ರೋ ಮನೆಗೆ ಹೋಗಿ ಎಲ್ಲ ಸ್ಟಡಿ ಮಾಡ್ಬೇಕು.
ಮನೆಗೆ ಹೋಗಿ ಎಲ್ಲ ಇದು CD ಹಾಕೊಂತಾನೆ ರಾತ್ರಿ ಮಲ್ಕೊಂಡ್ಮೇಲೆ.
ಬನ್ನಿ ಬ್ರೋ, ಹೊಟ್ಟೆ ಸ್ವಲ್ಪ ಚುರುಮುರಿ ಏನಾರ ತಿನ್ಕೊಳ್ಳೋಣ. ಹೊಟ್ಟೆ ಒಳಗಡೆ ಗಡ ಗಡ ಗಡ.
ಭಾಗ್ಯಲಕ್ಷ್ಮಿ ಬೆಣ್ಣೆ ಮತ್ತು ಗುಲ್ಕಂತ ಅಂಗಡಿ ತಿಂತ್ಯಾ?
ಬೇಡ ಬೇಡ.
ಭಾಗ್ಯಲಕ್ಷ್ಮಿ ಇದು ಈ ಭಾಗ್ಯಲಕ್ಷ್ಮಿ ಮೈ ಹಳೆ ನನ್ನ ಎಕ್ಸ್ ಮಚ.
ಭಾಗ್ಯಲಕ್ಷ್ಮಿ ಅಂತಿದಂಗೆ ನಾಲ್ಕು ಜನ ಹುಡುಗಿರ್ ತಿರುಗಿ ನೋಡ್ತಾವ್ರೆ ಬ್ರೋ ಈ ಕಡೆ.
ಆಕ್ಚುಲಿ ಭಾಗ್ಯಲಕ್ಷ್ಮಿ ನನ್ನ ಎಕ್ಸ್.
ಬಿಡಪ್ಪ ಆಯ್ತು.
ಮಯೂರ್ ನಿಂಗೆ ಆತರ ಯಾವ್ದಾದ್ರು ಬೇಡ ಬಿಡಪ್ಪ ಸುಮ್ಮನೆ, ಯಾಕಂದ್ರೆ ಕೇಳಿ
ಹಾ, ದೆಂಗು ಅಂದ್ರೆ ಲಾಲ್ಬಾಗೆ ನಂದು ಅಂತ ಬರೀ ಅವನು.
ಒಳ್ಳೆ ಡೈಲಾಗು. ಎಲ್ಲ ಚುರುಮುರಿ ತಿನ್ನೋಣ ಅಂತ ಮಯೂರ್ಗೆ ಹೊಟ್ಟೆ ಸೀತಾ ಇದೆ ಅಂತೆ.
ಹಸಿವು.
ಬಪ್ಪ ತಿನ್ನಿಸ್ತೀನಿ, ಇನ್ನೇನ್ ಮಾಡ್ತೀನಿ. ಚುರುಮುರಿ ತಿಂತಾ ಇದೀವಿ, ಅಲ್ಲಿವರೆಗೂ ಟೇಕ್ ಕೇರ್. ಚುರುಮುರಿ ತಿನ್ನೋಣ ಅಂತ ಬಂದ್ವಿ, ರೆಡಿ ಆಗ್ತಾ ಇದೆ. ಎಲ್ಲ ತಿನ್ನಕ್ಕೆ ಆಸೆ, ಏನ್ ಮಾಡೋಣ, ಡಯಟು ಮಯೂರಂದು.
ಏ ಯಾವ
ಚುರ್ಮುರಿ ಎಲ್ಲ ಖಾಲಿ ಮಾಡಿದ್ದಾನೆ, ನಂದು ಬೇಗ ಕಿತ್ಕೊಳಕ್ಕೆ ಎಲ್ಲ ನಿನ್ನ ಪ್ಲಾನ್ ನನ್ಗೆ ಗೊತ್ತಾಗುತ್ತೆ. ಮಯೂರ್ ಹೆಂಗಿತ್ತಪ್ಪ?
ಆರ್ಮುರಿ ಹೇಳೋ ಚುರುಮುರಿ, ಅವನ್ಗೆ ಚುರುಮುರಿದು ಚೂನು ಗೊತ್ತಿಲ್ಲ.
ಕೆಟ್ಟದಾಗ ಮಾಡಿದ ಬ್ರೋ.
ಕೆಟ್ಟದ ಮಗ.
50 ರುಪೀಸ್ ತುಂಬಾ ವೇಸ್ಟ್.
ನಮ್ಮೂರಲ್ಲಿ ಬರೋ 15 ರೂಪಾಯಿ.
ಹಾ,
ಏನ್ ಚುರುಮುರಿ ಇವನು, ಏನು ಚುರುಮುರಿ ಮಾಡದ್ನೋ ಇಲ್ಲ ಅವಲಕ್ಕಿ ಮಾಡ್ಕೊಟ್ನೋ, ಥೋ ಅಸಹ್ಯ.
ಮಯೂರಂಗ್ ಇಷ್ಟ ಆಗಿಲ್ಲ, ಹಂಗೆ ಹಿಂಗೆಲ್ಲ ಹಾಕಿ ಕೊಟ್ಟಾಗ ಇಷ್ಟ ಆಗ್ಲಿಲ್ಲ. ಏನ್ ಮಯೂರ್ ಇರ್ಬೋದು ಹೊಟ್ಟೆ?
ಇದೇನಂದ್ರೆ ನಿಂಗೊಂಡ ಅವ್ರ ದೇವ್ರು, ಅವ್ನ್ ಇದನ್ನೇ ಪೂಜೆ ಮಾಡೋದು.
ಇಲ್ಲ ಬ್ರೋ, ಓ ಇದು ಒಂದು ತಾಯಿ ಹೊಟ್ಟೆ ಒಳಗಿಂದ ಮಗು ಬರ್ತಾ ಇದೆ.
ನಿಂಗೊಂಡ
ಇಲ್ಲಿ ನೋಡಿಲ್ಲಿ.
ಮರ ತಾಯಿ ರೂಪದಲ್ಲಿ.
ಹೌದೌದು, ಚೆನ್ನಾಗಿದೆ.
ಇದೆಲ್ಲ ತಲೆ ತಲೆ
ಈವ್ನಿಂಗ್ ಆಗ್ತಿದಂಗೆ ಲೈಟ್ ಎಲ್ಲ ಆನ್ ಮಾಡಿದ್ರು. ಇದ್ ನೋಡಿ, ಇದು ಕೋಣದ ಮೇಲೆ ಇನ್ನೊಂದು ಕೋಣ ಕೂತಿದೆ ಬ್ರೋ. ಯಾವ ತರ ಇದೆ ಬ್ರೋ?
ಸರಸಕ್ಕೆ ಬಾರೇ ಎಮ್ಮೆ.
ಒಂದು ಹೆಮ್ಮೆ ಮೇಲೆ ಇನ್ನೊಂದು ಹೆಮ್ಮೆ. ಅದ್ ಹಿಂದಗಡೆ ಏನಿದು ಏನೇನೋ ಇದೆ ಬ್ರೋ, ಅರ್ಥ ಮಾಡ್ಕೊಳಕ್ ಕಷ್ಟ ಆಗುತ್ತೆ.
ಅದಿದು ಬ್ರೋ ಅರ್ಥ ಮಾಡ್ಕೊಳಕ್ಕೆ ಬ್ರೋ. ಇನ್ನ ನಿಮ್ಗೆ ಏನಾರು ಅರ್ಥ ಆದ್ರೆ ಬ್ರೋ ಪ್ಲೀಸ್ ಕಮೆಂಟ್ ಮಾಡಿ, ನಮಗೂ ತಿಳಿಸಿ.
ಇದು UI Upendra ಅವ್ರನ್ನ ಕರ್ಕೊಂಡ್ಬೇಕು. ಇದೇನಿದು ಒಂದೊಂದು ನೋಡಿ, ನಮ್ಮ ಬಾಸ್ ಉಪೇಂದ್ರ ಅವ್ರಿಗೆ ಅರ್ಥ ಆಗೋದು ಇದೆಲ್ಲ. ನಮ್ಮ ಅನ್ನದಾತ ಪ್ರಭು, ರೈತ, ನಮ್ಮ ದೇಶದ ಬೆನ್ನೆಲುಬು. ಯಾರಿಗ್ ಮರ್ಯಾದೆ ಕೊಡ್ತಿರೋ ಕೊಡಲ್ವಾ, ಇವ್ರಿಗಂತೂ ಕೊಟ್ಟೆ ಕೊಡಿ.
ಒಬ್ಬ ಸೈನಿಕ ಒಬ್ಬ ರೈತ ಇಬ್ರಿಗೆ ಮರ್ಯಾದೆ ಕೊಟ್ಬಿಡ್ಬೇಕು.
ರೈತ, ಹೌದು ನಿಜ. ಮಶ ನವಿಲು ಬ್ರೋ, ನವಿಲ್ ನೋಡಿ ಹೆಂಗಿದೆ.
ನವಿಲ ಇಲ್ಲ ಏನ್ ಬ್ರೋ ಇದು ಒಂಥರ
ಏಯ್ ನವಿಲ್ ಬ್ರೋ ಕೂಗ್ತಾ ಇದೆ. ಈ ಕೆಮ್ಮು ತಗೊಳೋದು ನವಿಲ್ ಯಾರ ನೀನಲ್ಲಿ? ನನ್ಗೂ ಕನ್ಫ್ಯೂಸ್ ಮಾಡಿದೆ. ಮಯೂರ್ ಮುಂದೆ ಹುಲಿ, ಚಿರತೆ, ವೈಟ್ ಟೈಗರು, ಆಮೇಲೆ ನಮ್ ತರನೇ ಇದೆಯಲ್ಲ.
ಚಿರತೆ ತೋರ್ಸ್ಬಿಡಪ್ಪ ನಮ್ಮ ಆಡಿಯನ್ಸ್ಗೆ. ಎಲ್ಲ ಸೀಗೆ ಗುಡ್ಡದ ಹುಲಿಗಳು ಎಲ್ಲ ಇಲ್ಲೇ ಬಂದಿದ್ದಾವೆ ನೋಡಿ. ಸೀಗೆ ಗುಡ್ಡ
ನಿಂಗೊಂಡ is missing. ಇದು ಯಾವ್ದೋ ಕಾಲೆತ್ತರ ಹುಲಿ, ಚಿರತೆ.
ನಿಂಗೊಂಡ ಒಬ್ನೇ ಮಿಸ್ಸಿಂಗು, ಕೋತಿ ಕಾಣ್ತಿಲ್ವಲ್ಲ ಅಂತೀನಿ.
ಹಾ, 3 ಚಿರತೆ ಇದೆ ಬ್ರೋ, 2 ಹುಲಿ ಇದೆ, ಆಮೇಲೆ 2 ಸಿಂಹ. ಒಂದು ಕ್ಯಾಮ್ರಾ ಇಟ್ಕೊಂಡಿರೋ ಸಿಂಹ, ಇನ್ನೊಂದು ಕ್ಯಾಮ್ರಾ ಹಿಂದೆ ಬರ್ತಾನೆ ಸಿಂಹ. ನೇಗಿಲ ಇಡೋದು ಒಳ್ಳೇದಲ್ಲ ಹಾನುವ. ಏನಿದು ನೇಗಿಲ ಹೋಗಿ
ಉಳುವ ಯೋಗಿಯ ನೋಡಲ್ಲಿ
ನೋಡಲ್ಲಿ ನಮ್ಮ ದೇಶದ ರೈತ ನೋಡಿ. ನಾನು ಇರೋದೇ ಈ ತರ ಮನೇಲಿ ದುಡ್ಡು ಕೊಟ್ಬಿಟ್ಟು ಮತ್ತೆ ಇದನ್ನ ನೋಡಕ್ಕೆ ಬಂದಿದ್ದೀನಿ. ಫುಲ್ಲು ಒಳಗಡೆ ಎಲ್ಲ ನೋಡ್ಕೊಂಡ್ ಬಂದ್ವಿ. ಇವಾಗ ಇಲ್ಲಿ ಮೇಲ್ ನೋಡ್ಬೋದು, ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಹೋಗ್ತಾ ಇದೀವಿ.
ಅದು ಯಾವ್ದೇ ಅರ್ಧ ಬರೋದು ದೇವಸ್ಥಾನ?
ದೇವಸ್ಥಾನ ಗೊತ್ತಿಲ್ಲ ಬ್ರೋ, ಅಲ್ಲಿ ಹೋಗ್ಬಿಟ್ಟು ಹೇಳ್ತೀನಿ. ಈವ್ನಿಂಗ್ I don't ಇಲ್ಲೂ ಈವ್ನಿಂಗ್ ಆಗ್ತಿದಂಗೆನೆ ಐಫೋನ್ ಕ್ಲಾರಿಟಿ ಡೌನ್ ಆಗ್ತಾ ಬಂತು. ಅಡ್ಜಸ್ಟ್ ಮಾಡ್ಕೊಬೇಕು. ಆಡಿಯನ್ಸು ಎಲ್ಲ ಫೋಟೋ ಹೊಡ್ಕೊಂತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಫ್ಯಾಮಿಲೀಸ್ ಜೊತೆ ಬಂದಿದ್ದಾರೆ, ಲವರ್ಸ್ ಬಂದಿದ್ದಾರೆ, ಚಿಕ್ಕ ಮಕ್ಳು ಬಂದಿದ್ದಾರೆ, ಹುಡುಗರು, ಹಾಸ್ಟೆಲ್ ಹುಡುಗರು, ಹಾಸ್ಟೆಲ್ ಹುಡುಗಿಯರು, ಅದ್ರ ಮಧ್ಯೆ ಇಬ್ರು ಹಸಿರ ಹುಲಿಗಳು ಬಂದಿದೀವಿ.
ಅದ್ರ ಮಧ್ಯೆ ಇಬ್ರು ಅಸ್ಥಿರ ಹುಲಿಗಳು.
ಪಾಪ ಇವರೆಲ್ಲ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಲೂನ್ ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ.
ಎಲ್ಲ ಹೊಂಚ ಆಗ್ತಾ ಇದಾವೆ ಯಾವ ಕಡೆ.
ತುಂಬಾ ಕಷ್ಟ ಇರುತ್ತೆ ಬ್ರೋ ಅವ್ರ ಲೈಫ್ ಎಲ್ಲ ಅಲ್ವಾ? 10 ರುಪೀಸು 20 ರುಪೀಸ್ ಬಲೂನು ಈ ಥರ ಎಲ್ಲ ಸೇಲ್ ಮಾಡ್ಕೊಂಡು. ನೋಡಿ, ಬೆಂಗಳೂರು ಸಿಟಿ ಒಳಗೆ ಮಧ್ಯದಲ್ಲೂ ಈ ಥರ ಒಂದು ಜಾಗ ಇದೆ ಅಂದ್ರೆ ನಂಬ್ತೀರಾ? ಬಿಟ್ಟಿಲ್ಲ ಬ್ರೋ ಇದನ್ನ, ಇಲ್ಲ ಅಂದ್ರೆ ಇದನ್ನು ಹೊಡೆದಾಕ್ಬಿಡ್ತಿದ್ರು ಇದನ್ನು ಫುಲ್ಲು.
ಏನ
ಇಲ್ಲ ಅಂದ್ರೆ ಯಾವ್ದಾದ್ರು ಕಾಲ್ ಕೋರೆ ಮಾಡಿ ಇದನ್ನು ಮೈನಿಂಗ್ ಮಾಡಿ, ಇಲ್ಲ IT ಕಂಪ್ನಿನೋ ಇಲ್ಲ ಅಂದ್ರೆ ಅಪಾರ್ಟ್ಮೆಂಟೋ ಇಲ್ಲೂ ಎತ್ತಿರ್ತಿದ್ರು.
ಕಲ್ ಕಲ್ ಕೊರೆ ಮಾಡ್ಬಿಡ್ತೀನಿ
ಆಗಿಲ್ಲ ಮಾಡಕ್ಕೆ. ಬಂದ್ವಿ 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 ಬಂದ್ವಿ,
ನೋಡವ್ರು.
ಫೈನಲಿ ರೀಚ್ ಆದ್ವಿ ಮೇಲ್ಗಡೆ. ಅದೇ ಕೆಳಗಡೆ ಹೇಳಿದ್ನಲ್ಲ ಇಲ್ಲಿ ದೇವಸ್ಥಾನದ ಹತ್ರ ಬರ್ತೀವಿ ಅಂತ. ಗೋಪುರ ಆಕ್ಚುಲಿ ಇದು, ಒಳಗಡೆ ದೇವ್ರಿಲ್ಲ, ಗೋಪುರ ಅಷ್ಟೇ ಬ್ರೋ ಇದು.
ಏನೋ ದೇವಸ್ಥಾನ ಇಲ್ಲ ಅಂತೀರ,
ಗೋಪುರ ಅಷ್ಟೇ ಇದು, ನೋಡಿ ಗೋಪುರ ಅಷ್ಟೇ ಬ್ರೋ ಇದು, ದೇವರೆಲ್ಲ ಏನಿಲ್ಲ. ಇಲ್ಲಿ ಯಾವ್ದೋ ಒಂದು ಗ್ಯಾಂಗು ಡ್ಯಾನ್ಸ್ ಎಲ್ಲ ಮಾಡ್ತಾ ಇದೆ ನೋಡ್ಬೋದು. ಡ್ಯಾನ್ಸ್ ಏನ್ ಮ್ಯೂಸಿಕ್ ಬ್ರೋ ಇದು? ಯಾವ ದುಬೈಯಲ್ಲಿ ಮಾಡ್ತಾರೆ ಗೊತ್ತಾ ಒಂದು ಮ್ಯೂಸಿಕ್ ಇದೆಯಲ್ಲ,
ಬಾ ನೋಡೋಣ ಏನು.
ಇಲ್ಲಿ ನೋಡಿ ಇಲ್ಲಿ ಎಲ್ಲ ಯಾರೋ ಯಾರೋ ಡ್ಯಾನ್ಸ್ ಮ್ಯೂಸಿಕ್ ಆಡಿಲ್ಲ, ಅದು ಯಾವ್ದೋ ಸ್ಟೆಪ್ ಎಲ್ಲ ಗ್ಯಾಪ್ನ ಇಟ್ಕೊಂಡು ಚೆನ್ನಾಗಿ ಮಾಡ್ತಾವ್ರಪ್ಪ.
ಇದು ಬ್ರೋ
ವಿತೌಟ್ ಸಾಂಗ್ ಇದು ಮಾಡ್ತಾ ಇದಾರೆ.
ಮಾರಮ್ಮನ್ ಸ್ಟೆಪ್
ಯಾವ ಸ್ಟೆಪ್ ಇರ್ಬೋದು ಮಯೂರದು?
ಇದು ನನ್ನ ಪ್ರಕಾರ ಮಾರಮ್ಮನ್ ಸ್ಟೆಪ್ ಆಗ್ತಾ ಇದಾರೆ ಬ್ರೋ ಇಲ್ಲಿ.
ಇದು ನಮ್ಮ ಊರ್ ಕಡೆ ಎಲ್ಲ ಮಾಡ್ತಾರೆ ಬ್ರೋ, ಹಳ್ಳಿ ಕಡೆ ಎಲ್ಲ.
ಚಪ್ಪಾಳೆ ತೋರಿಸಿ ಬ್ರೋ ಅವ್ರಿಗೆ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಚಪ್ಪಾಳೆ ತಟ್ಟು ತಟ್ಟು.
ಇಲ್ಲಿ ನೋಡಿ ಬ್ರೋ, ಚಪ್ಪಾಳೆ ಎಲ್ಲ ತರ್ತವ್ರೆ, ಏನಂತ ಗೊತ್ತಿಲ್ಲ. ಬೋಟಿಂಗ್ ಎಲ್ಲ ಮಾಡ್ತಾ ಇದಾರೆ ಪಕ್ಕ ಎಲ್ಲ. ಮೇ ಬಿ ಕೇರಳದಿಂದ ಬಂದಿರ್ಬೋದು. ಒಳ್ಳೆ ಡ್ಯಾನ್ಸ್ ಮಾಡಿದ್ರು.
ರೀಲ್ಸ್ ವ್ಲಾಗ್ ವ್ಲಾಗ್
ಹಾ, ಕೇರಳನಾ madam?
ಕಣ್ಣು.
Kannur, okay. IPhone night ಆಗ್ತಿದಂಗೆ ನೋಡಿ ಕ್ಲಾರಿಟಿ ಯಾವ ತರ ಬರ್ತಾ ಇದೆ. 7 ಗಂಟೆ ಆಗಿದೆ, ಕ್ಲಾರಿಟಿ ಈ ತರ ಇದೆ. ಐಫೋನಲ್ಲಿ ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ ಇದೆ. ಎಲ್ಲ ನೋಡಾಯ್ತು ಫ್ರೆಂಡ್ಸ್, ಬಂದು ಕುತ್ಕೊಂಡಿದೀವಿ. ಆಟೋ ಬುಕ್ ಮಾಡಿದೀವಿ, ಇನ್ನೂ ಆಟೋ ಬಂದಿಲ್ಲ. Waiting for the auto. Mayur, ಹೆಂಗಿತ್ತು ಲಾಲ್ಬಾಗು?
ಲಾಲ್ಬಾಗ್ ಚೆನ್ನಾಗಿತ್ತು ಬ್ರೋ, ಇಷ್ಟ ಆಗಿದೆ ನನಗೆ.
ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಬಟ್ 100 ರೂಪಾಯಿ ಟಿಕೆಟ್ ಬರ್ತಲ್ಲ ಬ್ರೋ, ನಿಜವಾಗ್ಲೂ ನಿಜವಾಗ್ಲೂ ಬರ್ತಲ್ಲ.
100 ರೂಪಾಯಿ ಟಿಕೆಟ್ ನಿಜ ವರ್ತಲ್ಲ.
ಅಷ್ಟೊಂದೆಲ್ಲ ಏನಿಲ್ಲ.
ಮಧ್ಯದಲ್ಲ ಇವನ್ ಬೇರೆ ಕ್ಯಾಮ್ರಾ ಇಟ್ಕೊಂಡು ಎಲ್ಲ ಹೋಗ್ಬಿಟ್ಟಿದ, ಸಿಗ್ಲೇ ಇಲ್ಲ.
ಇವನ್ ಬೇರೆ ಕಳ್ದೋದ, ಇವನು ಹುಡ್ಕೋದ್ರಲ್ಲೇ ನಮ್ದು ಅರ್ಧ ದಿನ ಎಲ್ಲ ಹೋಯ್ತು.
ಅರ್ಧ ದಿನ ಹೋಯ್ತು. ಕೊನೆಗೆ ಅನೌನ್ಸ್ಮೆಂಟ್ ಮಾಡಿಸ್ಬೇಕಾಯ್ತು.
ಅನೌನ್ಸ್ಮೆಂಟ್ ಮಾಡಿಸಿ ಆಮೇಲೆ white colour T shirt having Bhagat Singh ಮೀಸೆ ಅಂತ ಹೇಳಿ ಯಾರೋ ಒಂದು ಆಸ್ಟ್ರೇಲಿಯನ್ಸ್ ಭಗತ್ ಸಿಂಗ್ ಅಂತ ಹೇಳಿ ಕರ್ಕೊಂಡ್ ಬಂದ್ರು ನಮ್ಮ ಹತ್ರ.
White colour T shirt, Bhagat Singh ಮೀಸೆ.
ಫಾರಿನರ್ಸ್ ಇವನ್ನ ನೋಡಿ ಭಗತ್ ಸಿಂಗ್ ಅಂತ ಹೇಳಿ ಕರ್ಕೊಂಡ್ ಬಂದ್ರು ಬ್ರೋ. ಬ್ರೋ ನಿಮ್ ಮೀಸೆ ತೋರ್ಸು ಬ್ರೋ ಇನ್ನೊಂದ್ಸಲಿ ನಮ್ಮ ಜನರಿಗೆ.
ಸಂಗೊಳ್ಳಿ ರಾಯಣ್ಣ ಕಣ ನೀನು, ಭಗತ್ ಸಿಂಗ್ ಅಲ್ಲ. ಎಲ್ಲಾ ತರದ ಜನನೂ ಇದ್ರು ಬ್ರೋ. ಲವರ್ಸು, ಫ್ಯಾಮಿಲಿ, ಬೇರೆ ಹಿಂದಿಯವರು, ಕನ್ನಡದವ್ರು ಅಲ್ಲೇ ಇರೋರು ತುಂಬಾ ಜನ, ಕೇರಳದವರೆಲ್ಲ ಟ್ರಿಪ್ ಎಲ್ಲ ಬಂದಿದ್ದಾರೆ ತುಂಬಾ ಜನ.
ಬೇರೆ ಬೇರೆ ರಾಜ್ಯದ ಜನ ಜಾಸ್ತಿ ನೋಡಕ್ಕೆ.
ಆಮೇಲೆ ಇನ್ಯಾರಿದ್ರು ಬ್ರೋ? ಆಮೇಲೆ ಫಾರಿನರ್ಸ್ ಒಂದ್ ಇಬ್ರು ಮೂರ್ ಜನ ಕಾಣಿಸಿದ್ರು ಅಷ್ಟೇ ನನ್ಗೆ, ಅದಕ್ಕಿಂತ ಜಾಸ್ತಿ ಕಾಣಿಸ್ಲಿಲ್ಲ.
ಅಸ್ಸಾಂ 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 ಅವ್ರು ಇದ್ರಲ್ಲ,
ಅಸ್ಸಾಂ ಅವ್ರು ತುಂಬಾ ಜನ ಇದ್ದಾರೆ, ನಾರ್ತ್ ಈಸ್ಟ್ ಅವ್ರು ತುಂಬಾ ಜನ ಇದ್ದಾರೆ. ತುಂಬಾ ಜಾಸ್ತಿ ಜನ ಇದೆಯಾ ಲವರ್ಸ್. ಎಲ್ಲ ಪಾರ್ಕ್ ಇದೆ. ಲಾಲ್ ನಾನು ಏನೋ ಅನ್ಕೊಂಡ್ ಬಂದೆ ಗುರು, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಅಂತ. ರಿಯಲಿ ಡಿಸಪಾಯಿಂಟೆಡ್ ನಿಜವಾಗ್ಲೂ. Hats off to Karnataka police.
ಆ ಮಗುನ ಹುಡುಕಿದ ಕೆಲ್ಸನ.
ಎಲ್ಲ ಆ ಚಿಕ್ಕ ಪಾಪನ ಹುಡುಕಿದ್ದಕ್ಕೆ ಮತ್ತೆ ಟ್ರಾಫಿಕ್ ಎಲ್ಲ ಬೇಗ ಬೇಗ ಕ್ಲಿಯರ್ ಮಾಡ್ತಾ ಇದ್ದಾರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.